ರಾತ್ರೋರಾತ್ರಿ ಓಡಿ ಬಂದು ಭೂಮಿನ ಪ್ರೀತಿಯಿಂದ ಅಪ್ಪಿಕೊಂಡ ಅಜಿತ್. ಭೂಮಿಗೆ ರಾತ್ರಿ ಪೂರ್ತಿ ಕಾವಲಾಗಿ ನಿಂತ ಅಜಿತ್. ninajotenanakathe. ಅದು ಸುಮಾರು ಮಧ್ಯರಾತ್ರಿ ಆಗಿರುತ್ತೆ. ಭೂಮಿ ಇರೋ ಮನೆ ಅಂದರೆ ಲಕ್ಷ್ಮಕ್ಕನ ಮನೆ ಬಾಗ್ಲನ್ನ ಯಾರೋ ಜೋರಾಗಿ ಬಡಿತಾ ಇರ್ತಾರೆ. ಈಗ ಲಕ್ಷ್ಮಿ ಮತ್ತು ಭೂಮಿ ಇಬ್ಬರೂ ತುಂಬ ಗಾಬರಿ ಆಗ್ತಿರ್ತಾರೆ. ಭೂಮಿ ನೀನು ಒಳಗಿರು, ನೀನು ಈ ಪರಿಸ್ಥಿತಿಯಲ್ಲಿ ಆಚೆ ಬರೋದು ಸರಿ ಇಲ್ಲ, ನಾನು ಯಾರು ನೋಡ್ತೀನಿ ಅಂತ ಹೇಳಿದಾಗ, ಅಲ್ಲ ಲಕ್ಷ್ಮಕ್ಕ ನಾನು ಬರ್ತೀನಿ ಅಂತ ಭೂಮಿ ಹೇಳ್ತಾಳೆ. ನಾನು ಹೇಳ್ದೆ ತಾನೇ ಇಲ್ಲೇ ಇರು ಅಂತ ಹೇಳ್ಬಿಟ್ಟು ಲಕ್ಷ್ಮಕ್ಕ ಹೋಗಿ ಬಾಗಿಲು ತೆಗಿತಾಳೆ. ಬಾಗಿಲು ತೆಗೆದಿದ್ದೇ ತಡ ಓಡೋಡ್ ಬಂದು ಭೂಮಿನ ಅಜಿತ್ ತಪ್ಕೊತಾನೆ. ಆಮೇಲೆ ಅಜಿತ್ ಸಾಹೇಬ್ರೆ ಏನಿದೆಲ್ಲ ಅಂತ ಲಕ್ಷ್ಮಕ್ಕ ವಿಚಿತ್ರವಾಗಿ ಕೇಳಿದಾಗ, ಲಕ್ಷ್ಮಕ್ಕ ಗಾಬರಿ ಆಗಬೇಡಿ, ಅವ್ರು ನನ್ನ ಕಾಳಜಿ ಮಾಡ್ತಿದ್ದಾರೆ ಅಷ್ಟೇ ಅಂತ ಸಮಾಧಾನ ಮಾಡ್ತಾಳೆ. ಯಾಕೆ ಸಾಹೇಬ್ರೆ ಕೆಟ್ಟ ಕನ್ಸೇನಾದ್ರು ಬಿತ್ತಾ ಅಂತ ಕೇಳ್ಬಿಟ್ಟು ಕಣ್ಣಲ್ಲೇ ಮತ್ತೆ ಸನ್ನೆ ಮಾಡ್ತಾಳೆ. ಹಾಂ ಹೌದು ಅಂತ ಹೇಳಿದಾಗ ಅಜಿತ್ ಒಬ್ಬನೇ ಬಂದಿರೋದಿಲ್ಲ, ಸತ್ಯಣ್ಣ ಕೂಡ ಬಂದಿರ್ತಾನೆ. ಅವ್ನು ಟಾಂಟ್ ಹೊಡಿತಿರ್ತಾನೆ. ಹೌದಮ್ಮ ಭೂಮಿ ಅಂತ ಸತ್ಯಣ್ಣ ಹೇಳಿದಾಗ, ಒಂದು ಫೋನ್ ಮಾಡಿದ್ರೆ ಆಗ್ತಿತ್ತಲ್ಲ ಸಾಹೇಬ್ರೆ ಅಂತ ಭೂಮಿ ಹೇಳ್ತಾಳೆ. ಹಾಂ ನನಗೆ ಫೋನ್ ಮಾಡಿದ್ದ, ನಿನಗೆ ಫೋನ್ ಮಾಡಲಿಲ್ಲ, ಇಲ್ಲೇ ಬರೋಣ ಅಂತ ನಾನು ಹೇಳ್ಕೊಂಬಂದ ಕಣಮ್ಮ ಅಂತ ಸತ್ಯಣ್ಣ ಹೇಳ್ತಾನೆ. ಭೂಮಿ ನಿನ್ಗೇನೂ ಆಗಿಲ್ಲ ತಾನೆ, ಆರಾಮಾಗಿದ್ದೀಯ ತಾನೆ ಅಂದಾಗ ಭೂಮಿ ಹಾಂ ಸಾಹೇಬ್ರೆ ಆರಾಮಾಗಿದ್ದೀನಿ ಅಂತ ಅಜಿತ್ನ ಸಮಾಧಾನ ಮಾಡ್ತಾಳೆ. ಸರಿ ನೀವಿಬ್ಬರು ಹೋಗಿ ಒಳಗೆ ಮಲ್ಕೊಳ್ಳಿ, ನಾನಿಲ್ಲೇ ಆಚೆ ಕಾವಲಾಗಿ ನಿಂತಿರ್ತೀನಿ ಅಂತ ಹೇಳ್ತಾಳೆ. ಬೇಡ ಸಾಹೇಬ್ರೆ ನೀವು ಮೊದಲು ಮನೆಗೆ ಹೊರಡಿ, ನೀವು ಈ ಮನೆಗೆ ವಾಚ್ಮ್ಯಾನ್ ಅಲ್ಲ ಅಂತ ಭೂಮಿ ರೇಗ್ತಾಳೆ. ಹೌದು ನಾನು ವಾಚ್ಮ್ಯಾನ್ ಅಲ್ಲ ನಿಜ, ಆದರೆ ನಿನಗೆ ನಾನು ಯಾವತ್ತಿದ್ರೂ ಕಾವಲ್ಗಾರ ಅಂತ ಹೇಳಿ ಭೂಮಿನ ಮತ್ತು ಲಕ್ಷ್ಮಕ್ಕನ ಒಳಗೆ ಕಳಿಸಿ ಸತ್ಯಣ್ಣ ಮತ್ತು ಅಜಿತ್ ಈಗ ಆಚೆ ಕಾವಲಾಗಿ ಬರೋದಕ್ಕೆ ನಿಲ್ತಿದ್ದಾರೆ. ಸತ್ಯಣ್ಣ ರೇಗಿಸ್ತಾ ಇದ್ದಾನೆ, ಏನಪ್ಪ ಅಜಿತ್ ಮಧ್ಯರಾತ್ರಿಲೇ ಬಂದು ಭೂಮಿನ ನೋಡೋದೇನು ತಪ್ಕೊಳ್ಳೋದೇನು, ಇದು ಪ್ರೀತಿ ಅಲ್ವಾ ಅಂದರೆ, ಅಲ್ಲ ಇದು ಕಾಳಜಿ ಸ್ನೇಹ ಅಂತೆಲ್ಲ ಹೇಳಿ ಪ್ಯಾಚಪ್ ಮಾಡ್ತಿದ್ದಾನೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಭೂಮಿ ನನಗೊಂದು ದೊಡ್ಡ ಜವಾಬ್ದಾರಿ, ಅದನ್ನು ನಾನು ಸಂಪೂರ್ಣವಾಗಿ ನಿಭಾಯಿಸಲೇಬೇಕು ಅಂತೆಲ್ಲ ಹೇಳ್ಬಿಟ್ಟು ಸತ್ಯಣ್ಣ ಎಷ್ಟು ಹೇಳಿದ್ರು ಕೇಳ್ದಿರಾ ಇಬ್ಬರು ಈಗ ಭೂಮಿ ಮನೆ ಬಾಗಿಲಲ್ಲಿ ಕಾವಲಾಗಿ ಭೂಮಿನ ಕಾಯ್ತಾ ಇದ್ದಾರೆ. ಇಷ್ಟು ಇವತ್ತಿನ ವಿಡಿಯೋ. ಹೊಸ ವಿಡಿಯೋ ಜೊತೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.